ವೈಷ್ಣವಮಿತಿ ಪ್ರಭಿನ್ನೆ ಪ್ರಸ್ಥಾನೆ ಪದವಿದ ಪಂಚಮಿತಿ ಚ ಕೃತೀನಾಮಯಿ ಚಿತ್ರ ಕೃತಿಕುಟಿಲ ನಾನಾಪದದೃಶಾಂ ಗುಣಾಮೇಕೋ ಗಮ್ಯಸ್ತಮಪಿ ಪಯಸಾಮರ್ಣವೈವ ಪಯಸಾಮರ್ಣವೈವ. ಸಾಂಬಜೈ ನಮಃ ಪಾರ್ವತೀಪತಿ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ, ಜಗತ್ತಿನಲ್ಲಿ ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲಕ ಮಹಾಜ್ಞಾನಿ, ಜಗತ್ತಿನ ಎಲ್ಲ ದುಷ್ಟ ಶಕ್ತಿ ದಮನ ಮಾಡಿ ವೀರಶೈವ ಲಿಂಗಾಯತ ಧರ್ಮ ಸ್ಥಾಪನೆ ಮಾಡತಕ್ಕಂಥ ಈ ಕ್ಷೇತ್ರದ ಮಹಾಧಿದೈವ ಕರವೀರ ಭದ್ರೇಶ್ವರನ ಸ್ಮರಿಸುತ್ತಾ, ಪ್ರತಿ ವರ್ಷ ಈ ವರ್ಷ ಕೂಡ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ವಿಶೇಷವಾದ ಪ್ರವಚನಕ್ಕಾಗಿ ಆಗಮಿಸಿದಂತ ಶ್ರೇಷ್ಠ ಪ್ರವಚನಕಾರರು, ಅನುಭವ ನಮ್ಮ ವೀರೇಶ ಶಾಸ್ತ್ರಿಗಳವರೇ, ಉತ್ತಮ ಗವಾಯಿಗಳು, ಶ್ರೇಷ್ಠ ಗವಾಯಿಗಳು, ಆಂಧ್ರ ಸಾಕು ಜನ ಮುಗ್ಧರು ಅಂತ ನಮ್ಮ ಹೆಸರು ಕಲ್ಯಾಣ್ ಕುಮಾರ್ ಅವರೇ, ನಮ್ಮ ಮುತ್ತಪ್ಪ, ಮುತ್ತತ್ತ ಮುತ್ತಪ್ಪ ಇವರ ಒಂದು ಪದ್ಧತಿ ಇತ್ತು. ಏನೈತಿ, ಜಾತ್ರೆಗೆ ಇವರಾಗ ಒಬ್ಬರು ಎಲ್ಲ ಗಡ್ಡ ಬಿಡ್ಬೇಕಂತ ಯಾರೋ ಒಬ್ರು ಹೇಳ್ಯಾರ ಇವರಾಗ ಜಾತ್ರೆಗೊಮ್ಮೆ ಒಬ್ಬರು ಒಬ್ಬರ ಗಡ್ಡ ಬಿಡ್ಬೇಕಂತ ಇವರಾಗ. ಅದಕ್ಕೆ ಏನಪ್ಪ, ನೀನು ಪ್ರಧಾನ ಅರ್ಚಕ, ನೀನು ಇವರು ನೀನ ಗಡ್ಡ ಬಿಡಂತ ಅವನ ಗಡ್ಡ ಬಿಡ್ತಾರೆ ಈ ವರ್ಷ. ನಮ್ಮ ಮುತ್ತಪ್ಪನವರೇ, ಊರು ಯಾವತ್ತು ಮಹಾಜನಗಳೇ ಮಾತೇರಿ. ಈ ಸಮೀಪ ಆಗಿದೆ, ಒಂದ್ ಮೂರ್ ತಾಸು ಮಾತಾಡ್ತೀನಿ ಅಷ್ಟೇ ನನಗೆ. ಎದ್ದು ಒಂದು ಐದು ನಿಮಿಷ ಮಾತಾಡ್ತೀನಿ. ಸ್ಥಾಪಕ ಆತ ಲಿಂಗಾಯತರ ಸ್ಥಾಪನೆ ಆಗಿದ್ದ ಅವರಿಂದ ಇಪ್ಪತ್ತೆರಡು ಇಪ್ಪತ್ತೊಂದು ಹೇಳ್ತಾರೆ. ಅಂದ್ರೆ ನಮ್ಮ ಲಿಂಗಾಯತ ಎಷ್ಟು ಪ್ರಾಚೀನ ಅಂದ್ರೆ ಅತ್ಯಂತ ಪ್ರಾಚೀನ. ಏನ್ ಸ್ಕಂದ ಪುರಾಣ ಹೇಳ್ತಾರೆ ಎಷ್ಟು ಪ್ರಾಚೀನ ಅಂತ. ಅರ್ಧನಾರೀಶ್ವರಶ್ಚೈವ ಶಂಕರಶ್ಚಂದ್ರಶೇಖರ ಗಣಾಧ್ಯಕ್ಷ ಪಶುಪತಿ ಸರ್ವೇ ತೇ ಲಿಂಗಧಾರಕಾಃ ತತ ಅಗಸ್ತ್ಯಾದಿ ದೂರ್ವಾಸೋ ಮುನಯೋ ನಂದಿಕೇಶ್ವರ ಮಹಾಕಾಲೋ ದಧೀಚಿಶ್ಚ ಕಣಾದ ಪಾಣಿನಿಸ್ತತ ಸ್ಕಂದೋ ಭೃಂಗಿರಿತರು ವೀರಭದ್ರಶ್ಚ ಪ್ರಮದಾದಯಃ ದೇವಾಸುರ ಮನುಷ್ಯಾಶ್ಚ ಸರ್ವೇ ಲಿಂಗಧಾರಕಾಃ. ಈ ಶ್ಲೋಕದ ಏನ್ ಅರ್ಥ ಆಗ್ತಿದೆ ಅಂದ್ರ, ವೀರಭದ್ರ ಮಲ್ಕೊಂಡು ಜಗತ್ತು ಒಂದು ಕಾಲಕ್ಕೆ ಬರೇ ಲಿಂಗ ಧರ್ಮ ಇತ್ತು ಅಂತ ಸ್ಕಂದ ಪುರಾಣ ಬರ್ತದೆ ಪುರಾಣದಲ್ಲಿ. ಅದಕ್ಕ ವೀರಭದ್ರ ಎಲ್ಲಾ ಕಾಲಕ್ಕಿದ್ದಂತವ ದುಷ್ಟ ಶಕ್ತಿ ದಮನ ಮಾಡಿ ಜನರಿಗೆ ಧರ್ಮಕ್ಕೆ ಇದ್ ಮಾಡ್ತಕ್ಕಂಥ ಅದ್ಭುತ ಶಕ್ತಿ ಜಗತ್ತಿಗೆ ಯಾವ ದೇವರಿಗೆ ಐತಂದ್ರ ಅದು ವೀರಭದ್ರ ದೇವರಿಗೆ ಐತಿ. ಅದಕ್ಕೆ ವೀರಭದ್ರ ಶಕ್ತಿ ಅದ್ಭುತವಾದ ಶಕ್ತಿ. ವೀರಭದ್ರ ಎಲ್ಲಾ ಕಾಲದಾಗಿದ್ದಂತ ಶಿವನ ಮಾನಸಿಕ ಪುತ್ರ ವೀರಭದ್ರ. ದಕ್ಷ ಪರ್ವತ ಗರ್ವ ಬಂದಿತ್ತು, ಪುರಾಣ ಶಾಸ್ತ್ರಕ್ಕೆ ಎಲ್ಲ ಹೇಳ್ಯಾರ. ಎಲ್ಲ ದೇವತೆ ಕರೆಸಿದ ಅವ ಅಯ್ಯಾಬಕದ ದ್ರಾಕ್ಷಾಯಣಿ ಗಂಡ ಇವನೊಬ್ಬನ ಬಿಟ್ಟು ಬೇಕಂತ ಕೈಲಾಸ ಹೋಗಿದ್ನಂತ ಕುಂತ್ಕೊಂಡಿದ್ದ ಶಿವ ಪಾರ್ವತಿ ನಂಬಿ ಇವನು ಮಾತಾಡ್ಸಿಲ್ಲ ಯಾರು ದಕ್ಷ ಬ್ರಹ್ಮನ ಸಿಟ್ಟು ಬಂದು ಒಂದು ದೊಡ್ಡ ಯಜ್ಞ ಇಟ್ಕೊಂಡು ಎಲ್ಲಾ ಮೂವತ್ತ್ ಮೂರು ಕೋಟಿ ಐತಿ ಕರೆಸಿ ಶಿವನ ಒಬ್ಬತ್ರ ಬಿಟ್ಟಿದ್ದಾವ.
ಅಮ್ಮ ದ್ರಾಕ್ಷಾಯಣಿ ಗೊತ್ತಾಯ್ತು, ನಮ್ಮಪ್ಪ ಬಹಳ ದೊಡ್ಡ ಯಜ್ಞ ಮಾಡ್ತೈತೆ ಅಂತ ನಾನು ಹೊಕ್ಕಿನಂತ ಶಿವನ್ ಕೇಳಿದ ದ್ರಾಕ್ಷಾಯಣಿ. ಬೇಡ ಅಂತ ಶಿವಪ್ಪ. ಇಲ್ಲ ರೀ, ನಮ್ಮ ಅಕ್ಕ ತಂಗಿ ಎಲ್ಲ ಬಂದ ನಾನು ಹೊಕ್ಕಿನಂತೆ, ಬೇಡ ಅಂತ ಶಿವಪ್ಪ. ಎಷ್ಟು ಬೇಡ ಅಂದ್ರು ಹೆಣ್ಣು ನೀವೆಲ್ಲ ಒಂದೊಂದು ಇರ್ತಾರ, ಹಠಮಾರಿ ಸ್ವಭಾವ ಬಾಳ. ನೀವೆಲ್ಲ ಒಂದೊಂದು ಇರ್ತಾರ. ಪಾರ್ವತಿಗೆ ಶಿವಪ್ಪ ಎಷ್ಟು ಹೇಳಿದ್ರು ಕೂಡ ಕೇಳಿದ, ಇಲ್ಲ ಹೊಕ್ಕಿನಿ ಹೊಕ್ಕಿನಿ ಹೊಕ್ಕಿನಿ. ಹೌದಾ, ಹೋಗ ಹಂಗದ ಶಿವಪ್ಪ. ದೈ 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 ಕುಡ್ಕೊಂತ ಬಂದು ಏನ್ ಅವರಪ್ಪ ದೊಡ್ಡ ಪ್ರಮಾಣ ಯಜ್ಞ ಇಟ್ಕೊಂಡ, ಹೋಮ ಇಟ್ಕೊಂಡನ, ಎಲ್ಲಾ ದೇವತೆಗಳು ಬಂದಾರ. ಶಿವಪ್ಪನೊಬ್ರು ಎಲ್ಲಾ ದೇವತೆಗಳು ಬಂದಾರ. ಬಂದು ಕೂಡ ತಂದೆ ತಾಯಿ ಬಾ ಅಂತ ಕರೀಲಿಲ್ಲ, ಅಕ್ಕಂಗಿರ್ ಬಾ ಅಂತ ಕರೀಲಿಲ್ಲ, ಅಣ್ಣ ಬಾ ಅಂತ ಕರೀಲಿಲ್ಲ, ಯಾರೊಬ್ರು ಮಾತಾಡ್ಸಿಲ್ಲ ಆಕಿನ ದ್ರಾಕ್ಷಾಯಣಿನ. ಬಾ ನೋವ ಅದಕ್ಕೆ ಬೇಡ ಅಂದ್ರೆ ನಮ್ಮ ಸ್ವಾಮಿ ಒಳ್ಳೆ ಬಂದ್ಯಾ ಅಂತ ಅನಿಸ್ತಕಿಗೆ. ಎಷ್ಟು ಯಾರು ಏನು ಅಲ್ಲಿ ಬರೀ ಶಿವನಿಂದ ಶಿವ ಅಂತವ ಬೂದಿ ಮುಖ ಡಿಕ್ಕೇರಿ ಪರದೇಶಿ ಬರೀ ಇಂಥ ಬೇಕುತ್ತಿದೆ ಎಲ್ಲರೂ. ಹೀಗಾಗಿ ಕೆಳಗೆ ಸಾಕ ಶಿವನಿಂದ ಕೇಳ ಕೇಳ ಏನು ಇಷ್ಟದ ಅಗ್ನಿಕುಂಡ ಹುದ್ನಾಳ ಅಗ್ನಿಕುಂಡ. ಅವಾಗ ಇದು ಶಿವನಿಂದ ಕೇಳ ದನ್ನಂದ್ರೆ ಹಾಕಿ ಸತ್ತು ಬಿಟ್ಟೆ ದ್ರಾಕ್ಷಾಯಣಿ. ಶಿವನಿಗೆ ಏಕದಮ್ ಶಾಖ ಆಗ್ಬಿಟ್ಟು ಶಿವನಿಗೆ ಸರ್ವಂತ ಗೊತ್ತಾಗಲ್ವಾ? ಗೊತ್ತಾಯ್ತು. ಏಕದಮ್ ಮಹಾಕೋಪಿಷ್ಟ ಆದ ಶಿವಪ್ಪ, ಮಹಾಕೋಪಿಷ್ಟ ಆದ ಆ ಶಿವನ್ ಸಿಟ್ಟ ವೀರಭದ್ರ ಮುಂದೆ ಕೈ ಮುಗ್ಬಿಟ್ಟ. ಶಿವನ ಮುಂದೆ ವೀರಭದ್ರ ಏನ್ ಅಪ್ಪಣೆ ಇಲ್ಲ, ಏನಿಲ್ಲ. ಆ ದಕ್ಷ ಬ್ರಹ್ಮನಿಗೆ ಗೌರವ ಐತಿ, ಗೌರವ ಭಂಗ ಮಾಡಿ ಅಂತ ಕಳಿಸಿದ. ಬಂದ ದೈ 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 ಕುಡ್ಕೊಂತ ಬಂದ ವೀರಭದ್ರ. ಬಂದ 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 ದಕ್ಷ ಏನ್ ತನ್ನ ವೈಭವ, ಏನ್ ಯಜ್ಞ ಹೋಮ, ಏನ್ ನಾನು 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 ಹಂಗ ಬೀಳಕತ್ತಿದ್ ಭಯಂಕರ. ಅವಾಗ ಬಂದ ಇದ್ಕೊಂಡು ಯುದ್ಧ ಚಾಲುವಾದ. ಅವ್ರು ಯುದ್ಧ ಮಾಡಿದ. ಯುದ್ಧ ಅದು ವೀರಭದ್ರ ಶಕ್ತಿ ಅಂತ, ಅದು ಶಿವನ ಶಕ್ತಿ. ನಮ್ಮ ಜಗತ್ತು ಬ್ರಹ್ಮಾಂಡ ಶಕ್ತಿ ಒಟ್ಟಾಕನೈತಿ ವೀರಭದ್ರ ಅಂತ. ಬಂದ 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 ಕಟ್ಟ ರುಂಡನ್ ಕತ್ತರಿಸ್ಬಿಟ್ಟ ಅವನು, ಸತ್ತು ಹೋಗ್ಬಿಟ್ಟು. ಅವನೇಂತ ಬಂದು ಯಾರ ಹೆಸರು ಪ್ರಸೂತ ಬಂದು, ಸ್ವಾಮಿ ಯಪ್ಪ ಯಪ್ಪ ತಪ್ಪಾಯ್ತು ಸ್ವಾಮಿ. ಶಿವ ವೀರಭದ್ರ ಪಾದಕ್ಕೆ ಬಿದ್ದಲ್ಲಿ ಏನ್ ಮಾಡಿ ಅಂದ, ನನ್ನ ಗಂಡನ ಬದುಕ್ಸಂದು. ಆಕೆ ದುಃಖ ದುಮ್ಮಾನಗಳು ನೋಡಿ ವೀರಭದ್ರ ಹೋಗಪ್ಪ ಉತ್ತರಕ್ಕೆ ಒಂದು ಏನ್ ನೋಡ್ಕೊಂಬ ಅಂತ ಕಳಿಸಿದ. ಹೋದ. ಉತ್ತರಕ್ಕೆ ಒಂದು ಟ್ಯಾಗರಿನ ರುಂಡ, ಟ್ಯಾಗರಿನ ರುಂಡ ಟಗರು ಕತ್ತರಿಸ್ತಾರೆ, ಟಗರು ಅದು ರುಂಡ ಬಿತ್ತಾರೆ. ತಂದ್ರು. ತಂದ ಅವನಿಗೆ ಆ ರುಂಡ ಅವನ ಮೇಲೆ ಜೀವದಾನ ಮಾಡಿ ಶಿವಪ್ಪ. ನೋಡ್ತಿಲ್ಲ ದಕ್ಷ ಟಗರಿನ ತೆರೀತು ಮ್ಯಾಗ ಅವನು ದಕ್ಷ ಬ್ರಹ್ಮ. ಮುಂದಾಯ್ತು ಇಂಥ ಒಂದ ಎರಡ ವೀರಭದ್ರ ಮಹಾಶಕ್ತಿಶಾಲಿ. ಜಗತ್ತು ಎಷ್ಟು ದೇವರದು ಎಲ್ಲಾ ದೇವರು ಗುರು ಅಂದ್ರೆ ವೀರಭದ್ರ ಮತ್ತೊಂದು ದೊಡ್ಡ ಶಕ್ತಿ ಜಗತ್ತಿಗೆ ಇಲ್ಲ ಯಾವುದು. ಅಂತ ಶಕ್ತಿಶಾಲಿ ವೀರಭದ್ರ, ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲಕ. ಏನ್ ಅದ್ಭುತ ಶಕ್ತಿ ವೀರಭದ್ರ. ಎಲ್ಲ ಚರಿತ್ರೆ ಹೇಳಾರ. ನಾನು ನಾನು ಇನ್ನೊಂದು ಎರಡು ತಾಸು ಹೇಳ್ಕೊಂಡು ಕೂತಂದ್ರೆ ಜನ ಸಾವ್ಕ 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 ಎದ್ದು ಹೊಂಟಾರ. ಅಲ್ಲಿ ಕರ್ಚಿಕಾಯಿ, ಎಣ್ಣೆ ಹೋಳಿಗೆ, ಆ ಹೋಳಿಗೆ, ಈ ಹೋಳಿಗೆ ಇಪ್ಪತ್ತೆಂಟು ಬಂದವು. ಜನಗಳ ಬಾಯಾಗ ಬಂದು ನೀರೈತಿ. ಏನು ಎಷ್ಟು ಮಂದಿ ಅಪ್ಪ ಇವ್ ಇವ್ರ ಇಷ್ಟು ಮಂದಿ ಇದ್ದಾರೆ, ನೀವು ಎಷ್ಟು ಜನ ಕುಡೀರಿ, ಇಷ್ಟು ಮಂದಿ ಕುಡಿದ್ ಯಾವ ನೋಡೇ ಇಲ್ಲ, ಭಾರಿ ಜನ ಕುಡೀರಿ ನೀವೆಲ್ಲ. ಭಾಳ ಸಂತೋಷ, ಅತಿ ಸಂತೋಷ ಆಯ್ತು ನಮಗೆಲ್ಲ. ಅದಕ್ಕೆ ಇವತ್ತು ಭಾಳ ವಿಶೇಷವಾದ ಕಾರ್ಯಕ್ರಮ. ನಮ್ಮ ಶಾಸ್ತ್ರಿಗಳು ಭಾಳ ಚೆನ್ನಾಗಿ ಆದ ಅವ್ರ ಪ್ರವಚನ ಮುಖಾಂತರ ನೀವೆಲ್ಲ ಭಾಳ ಜಾಗೃತರಾಗಿ ಎಷ್ಟು ಬುದ್ಧಿ ನನಗೆ ಅನಿಸ್ತಾಗ ಬುತ್ತಿ ಬಂದಾಗ ಕೈಲಾಸ ಪರ್ವತಕ್ಕ ಎಲ್ಲ ಕೈಲಾಸ ಪರ್ವತ ಹತ್ಕೊಂತ ಹೊಂಟಾರ ಶಿವನ ಹತ್ರ ಇವ್ರ ಭದ್ರ ನಿಂತ್ಕೊಂಡು ಅನಿಸ್ತು ನನಗೆಲ್ಲ ಆಗಿದೆ. ಏನು ಬುತ್ತಿಗಂಟು, ಏನು ಎಂತು ಛೇ ಛೇ ಇಂತಿಂತ ಬುತ್ತಿಗಂಟು ಎಲ್ಲ ಸಾರು ಕೈಲಾಸ ಪರ್ವತಕ್ಕ ಆ ವೀರಭದ್ರ ದರ್ಶನ ಹೊಂಟಾರ ಅಂತ ಅನಿಸ್ತು ನನಗೆಲ್ಲ. ಅಂತ ವಿಶೇಷ ಒಂದು ಎಷ್ಟು ಭಕ್ತಿ. ಯಾಕಂದ್ರೆ ಇದ್ರ ಹೆಸರು ಕರಮುಡಿ. ಕರಮುಡಿ ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ. ಬರೋರು ಎಲ್ಲಾರ ವೀರಭದ್ರ ಗುಡಿ ಬರ ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ. ಇದು ಕರಮುಡಿ, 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 ಕೈ ಮುಗಿ, ಕೈ ಮುಗಿ. ಇಂಥ ಶ್ರೇಷ್ಠವಾದ ಗ್ರಾಮ. ಏನ್ ನಮ್ಮೂರ ಹಿರಿಯರು, ನಮ್ಮ ಗೌಡ್ರು, ಅವರು ಇವ್ರು ಎಷ್ಟು ಜನ ಎಲ್ಲ ಊರು ತುಂಬ ಹಿರಿಯರು ಎಷ್ಟು ಚೆನ್ನಾಗಿ ಈ ಜಾಗದಲ್ಲಿ ಕೂಡ ಗಂಡು ಮಕ್ಕಳಿಗೆ. ನಾ ತಿಳ್ಕೊಂಡಿದ್ದೆ ಇವರ ಗಂಡು ಮಕ್ಳು ಕೊಡ್ತಾ ಇಲ್ಲ, ಬರೀ ಹೆಣ್ಮಕ್ಳು ಅದ್ರ ತಿಳ್ಕೊಂಡಿದ್ದೆ ಅಲ್ಲ, ಬರೀ ಹೆಣ್ಮಕ್ಳು ಅದಾರಂತ. ಈಗ ಮೂರ್ನಾಲ್ಕು ಮಂದಿ ಗಂಡು ಮಕ್ಳು, ಹೆಣ್ಮಕ್ಳು, ಗಂಡು ಮಕ್ಳು ಹರ್ಕೋತೈತಿ, ತಂಡ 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 ಹೊರಗೆ ಗಂಡು ಮಕ್ಳು ಆಗ್ಬಿಡ್ತೈತಿ. ಅದಕ್ಕೆ ನೀವೆಲ್ಲ ಭಾಳ ಭಕ್ತಿವಂತರಪ್ಪ, ನಮಗದು ಭಾಳ ಸಂತೋಷ. ನಮ್ಮ ನೂರಾರು ಮಠಗಳದು ಅನೇಕ ಮಠದ ಶಾಸ್ತ್ರ ಪುರಾಣ ಹೇಳ್ಯಾರ, ಗವಾಯಿಗಳು ಹಾಡ್ಯಾರ, ಮುತ್ತಪ್ಪ ತಲ ಭಾಷಣ. ಇದು ವಿಶೇಷವಾದ ಕಾರ್ಯಕ್ರಮ. ನಿಮ್ಮನ್ನೆಲ್ಲ ನೋಡಿ ನನಗೆ ಏನಂತಂದ್ರೆ ಭಾಳ ಅತಿ ಸಂತೋಷ, ಅತಿ ಸಂತೋಷ. ಅಕ್ಕ ಮಹಾದೇವಿ ಕಲ್ಯಾಣಕ್ಕೆ ಬಂದು, ಕಲ್ಯಾಣಕ್ಕೆ ಬಂದು ಎಲ್ಲ ಮಾಡಿ ಅಲ್ಲಿ ಬರೀ ಮಹಾದೇವಿ ಇದ್ದು ಮಾತಾಕಿ ಕಲ್ಯಾಣಕ್ಕೆ ಬಂದ ಮ್ಯಾಗ ಎಲ್ಲ ಶರಣ ಸಮೂಹದೊಳಗ ಎಲ್ಲ ಜ್ಞಾನ ಪಡ್ಕೊಂಡು ಬಸವಣ್ಣ ಭಕ್ತಿ ಸಾಚಿದ, ಚನ್ನ ಬಸವಣ್ಣ ಜ್ಞಾನ, ಪ್ರಭು ವೈರಾಗ್ಯ, ಇವ್ರು ಒಬ್ಬೊಬ್ರು ಒಂದೊಂದು ಸಾಚಿದ್ರು. ಆದ್ರೆ ಅಕ್ಕ ಮಹಾದೇವಿ ಭಕ್ತಿ ಜ್ಞಾನ ವೈರಾಗ್ಯ ತ್ರಿವೇಣಿ ಸಂಗಮ ಆದ್ಲು. ಎಲ್ಲೇ ಕಲ್ಯಾಣಕ್ಕೆ ಬಂದ ಮೇಲೆ ಅಲ್ಲಿದ್ದು ಎಲ್ಲ ಮಾಡಿ ಎಲ್ಲರಿಗೂ ಅಕ್ಕ ಆದ್ಲಕ್ಕೆ ಈ ಊರಾಗದಾಗ ಎಷ್ಟು ನೀವೆಲ್ಲರೂ ಅಕ್ಕನ. ಅದಕ್ಕೆ ಮುಂದೆ ಕೊನೆಗೆ ಎಲ್ಲ ಮಾಡಿದ ಮೇಲೆ ಹೇಳ್ತಿದ್ದ ಪ್ರವಚನದಾಗ ಎಲ್ಲ ದಿವಸ, ಏನಪ್ಪ ಶರಣ ಸ್ಥಿತಿ ನಿಗದಿ ಗಂಡು ಮಕ್ಕಳಲ್ಲಿ ಹೆಣ್ಣು ಮಕ್ಕಳಲ್ಲಿ ನಾವ ಹೆಂಡತಿ ಆ ಶಿವನ ಗಂಡ, ಲಿಂಗಯ್ಯನ ಗಂಡ ಅಂತ, ಲಿಂಗಯ್ಯನ ಗಂಡ ಲಿಂಗಾಯತರಿಗೆ ಲಿಂಗಯ್ಯನ ಗಂಡ, ನಾವ್ ಹೆಂಡತಿ ಶರಣ ಸ್ಥಿತಿ ಲಿಂಗಪತಿ. ದಿವಸ ಹೇಳ್ಕೊಂತ ಹೇಳ್ಕೊಂತಿದ್ದ ಕೊನೆಗೆ ಹಾಕುವಂತ ಏನಪ್ಪ ಯಪ್ಪ ನನ್ನ ಗಂಡನ ಕಳಿಸ್ರಪ್ಪ ಅಂದ ಅಕ್ಕ ಮಹಾದೇವಿ. ನಿಂದ ಗಂಡನ ಒಂದೇನು ಉಸುರು ಅದು ಇಲ್ಲಿ ಮಟ್ಟ ಶರಣ ಸ್ಥಿತಿ ಲಿಂಗಪತಿ ಅಂತ ಹೇಳ್ಕೊಂತ ಬಂದಿ, ಆ ಲಿಂಗಯ್ಯನ ಗಂಡ ನಾವು ಅಂತ ಹೇಳಿ ಯಾವ ಯಾವ ಗಂಡ ಉಸುರು ಇಲ್ಲ, ನನ್ನ ಗಂಡ ಶ್ರೀ ಮಲ್ಲಿಕಾರ್ಜುನ ಅಲ್ಲಮ್ಮ. ಇಲ್ಲಿ ತನಕ ಶರಣ ಸ್ಥಿತಿ ಲಿಂಗಪತಿ ನೀನ್ ಬಿಟ್ಟು ಹೋಗಿ ಹಾಗಾದ್ರೆ ಶರಣ ಸಮೂಹ, ಶರಣ ಸಮೂಹ ಕಣ್ಣೀರು ಹಾಕಿ ಅಕ್ಕ ಮಹಾದೇವಿ ಇಲ್ಲಪ್ಪ ನಾನು ಕಳ್ಸ್ರಪ್ಪ ಅಂದ, ಕಳ್ಸ್ರಪ್ಪ ಅಂದ. ಎಲ್ಲಾರು ಕಣ್ಣೀರು ಹಾಕಿದ್ರು. ಕೊನೆಗೆ ಒಂದು ವರ್ಷ ಆಯ್ತು, ಬಿಟ್ಟು ಕಲ್ಯಾಣ ಬಿಟ್ಟು ಹೋಗೋ ಒಂದು ವಚನ ಹೇಳಿದ್ರು. ಹುಟ್ಟಿದೆ ಹ್ಯಾಂಗ ಇಟ್ಕೊಂಡ್ರಿ ನನ್ನ, ಹ್ಯಾಂಗ ಇಟ್ಕೊಂಡ್ರಿ, ಹ್ಯಾಂಗ ಜ್ಞಾನ ಕೊಟ್ಟದ್ದು ಕಲ್ಯಾಣ ಒಂದು ವಚನ ಆಯ್ತು. ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ ಬೆಳೆದ ಸಂಖ್ಯಾತರ ಕರುಣದೊಳಗೆ ಭಾವವೆಂಬ ಹಾಲು, ಸುಜ್ಞಾನವೆಂಬ ತುಪ್ಪ, ಪರಮಾರ್ಥವೆಂಬ ಸಕ್ಕರೆ ನಿಕ್ಕಿದ್ರಿ. ಇವತ್ತು ತಂದಿರಿ ಪ್ರಸಾದನ ಶೈವಪ್ಪ ಗಂಡಂಗೆ ಕೊಟ್ಟಿರಿ, ನಾನು ತಕ್ಕ ಗಂಡ ಕೊಟ್ಟಿದ್ದೀವಲ್ಲ. ಗಂಡನ ಮನೆ ಕಳು ಅಸಂಖ್ಯಾತ ಶರಣ ನೆರೆದು ಬಂದಿರಿ. ನಿಮ್ಮ ಮಂಡ್ಯಗೆ ಹೂವ ತಾರನಲ್ಲದೆ ಹುಲ್ಲ ತಾರನ ಅವತರಿಸಿ ಅವತರಿಸಿ ನಿಮ್ಮೆಲ್ಲ ಅಡಿಗೆಯಲ್ಲಿ ಶರಣ ಶರಣಾರ್ಥಿ ಅಂತ ಹೇಳಿ ಅದಕ್ಕೆ ಇವತ್ತು ನಿಮ್ಮೆಲ್ಲ ನೋಡಿ ನಮ್ಮ ಅಕ್ಕ ಮಾಡಿದ ನೆನಪಾದ ನಮಗೆಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ವೀರಭದ್ರ ಮಹಾಶಕ್ತಿಶಾಲಿ, ಜಗತ್ತಿಗೆ ಎಷ್ಟು ದೇವರು, ಎಲ್ಲಾ ದೇವರು ದೇವರು ವೀರಭದ್ರ, ಎಲ್ಲಾ ಗುರು ವೀರಭದ್ರನ. ಅದಕ್ಕೆ ಅಂತ ದೃಷ್ಟಿಯಿಂದ ಕೊನೆಗೂ ಪವಾಡ ಹೇಳಿ ಹನುಮಂತ ರಾಮದೂತ ಮಹಾಶಕ್ತಿಶಾಲಿ ಕಶೂರ, ಜಗತ್ತಿಗೆ ಅತಿ ಸೂರ್ಯ ಆದ್ರೆ ಹನುಮಂತ ಒಬ್ಬನ ಮಹಾಶಕ್ತಿಶಾಲಿ. ಅಂಥವನು ರಾಮದೂತನಾಗಿ ರಾಕ ಇದಕ್ಕೆ ಹೋಗಿ ಸೀತಾ ಅಂತಂದು ಮಹಾ ಕೆಲಸವನ್ನು ಮಾಡಿದಮ್ಮ. ಎಲ್ಲ ತಂದೆ ಮ್ಯಾಗ ರಾಮಪ್ಪನ ಹೇಳ ಹನುಮಪ್ಪ, ಅಲ್ಲಪ್ಪ ಪುಣ್ಯಾತ್ಮ ಸಾಕು, ಲಂಕಾಕ್ಕೆ ಹೋಗಿದ್ದಾತು, ಸೀತಾ ತಂದದ್ದಾತು, ಎಲ್ಲ ಮಾಡಿದ್ದಾಯ್ತು, ಈಗ ನನಗ ಸಾಕು, ಲೌಕಿಕ ಸಾಕು, ಏನ್ ಮಾಡ್ತದೆ ಜ್ಞಾನ ಹೇಳ, ಸಾಕು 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 ಅಂದ ಹನುಮಂತ. ಇಲ್ಲಪ್ಪ ಹನುಮಂತ, ನನ್ನ ಹತ್ರ ಇರು ಇಷ್ಟ ಇದು ಹೆಚ್ಚು ನನ್ನ ಶಕ್ತಿ ಇಲ್ಲ ಅಂದ ರಾಮ. ರಾಮನ ಶಕ್ತಿ ಇಲ್ಲ ಅಂದ. ಅದು ನಾನೇನ್ ಮಾಡಿ ನಿನ್ನ ನಮ್ಗೆ ಏನ್ ಮಾಡಲಿ ಅಂದ ಹನುಮಂತ. ಇಲ್ಲ, ನೀ ವೀರಭದ್ರ ಅಂತ ಹೋಗಪ್ಪ, ನೀನು ವೀರಭದ್ರ ಮನೆ ಹೋಗು, ಅವನ ಲಿಂಗದ ಹಣ ಅದ್ಭುತ ಶಕ್ತಿ ಬರ್ತಂತೆ ಅಂತ ಹೇಳಿ ರಾಮ ಹೇಳ್ದ. ಯಾರಿಗೆ? ಹನುಮಂತನಿಗೆ. ಹನುಮಂತ ಸೀದಾ ಬಂದ, ವೀರಭದ್ರ ಬಂದ. ವೀರಭದ್ರ ಬಂದು ಉದ್ದಕ್ಕೆ ಸಾಷ್ಟಾಂಗ ಯಪ್ಪಾ ಮಹಾದೇವ, ಜಗತ್ತಿನ ಮಹಾಮ, ಜಗತ್ತಿನ ಮಹಾಶಕ್ತಿ, ಜಗತ್ತಿನ ಮಹಾಜ್ಞಾನಿ, ನನ್ನ ಲಿಂಗ ಧಾರಣ ಮಾಡಪ್ಪ ಅಂದ. ಮುಂದೆ ವೀರಭದ್ರನ ಲಿಂಗ ಧಾರಣ ಆಗುತ್ತದು ಯಾರಿಗೆ? ಹನುಮಂತನಿಗೆ. ನಮ್ಮ ಮಂದಿ ಲಿಂಗ ಕಟ್ಟಿದ್ರು, ಹೆಸರು ಲಿಂಗ, ಕೋಲ ಲಿಂಗ ಇಲ್ಲ. ಇಲ್ಲಿ ಕೂತಿರಿ ಅವ್ವ, ಲಿಂಗ ಅಂದ್ರೆ ಬಹಳ ಮಂದಿ, ಎಷ್ಟು ಮಂದಿ ಕೋಲ ಲಿಂಗ ಎತ್ತ ಎತ್ರಿ? ಒಂದ್ ಎರಡು ಮೂರು ಇಷ್ಟ. ನೀವು ಲಿಂಗ ಲಿಂಗ ಕಟ್ಟಿದ ಜೀವನ ಮುಕ್ತಿನೇ ನಮ್ಗೆ. ಪುರಾಣ ಹತ್ತೊಂದು ಉದ್ದೇಶ, ವೀರಭದ್ರ ಖಾತೆ ಮಾಡುವಂತ ಉದ್ದೇಶ, ಲಿಂಗ ಲಿಂಗ ಕಟ್ರಿ, ಬ್ರಾಹ್ಮಣ ಸಂಧ್ಯಾವನ ಮಾಡ್ರಿ, ಮುಸಲ್ಮಾನ್ ನಮಾಜ್ ಮಾಡ್ರಿ, ಎಲ್ಲವೂ ಮಾಡಿದ್ರೆ ನಮ್ಮ ಊರಿಗೆ ಮಳೆ ಬೆಳೆ ಚೆನ್ನಾಗಾಗ್ತದೆ. ಲಿಂಗ ಅಂತ ಹೆಸರು ಲಿಂಗ, ಲಿಂಗ ಕೋಲ ಲಿಂಗ ಅಂದ್ರೆ ಹಾಗೆ ಲಿಂಗ ಕಟ್ಟಬೇಕು, ಲಿಂಗ ಪೂಜೆ ಮಾಡ್ಬೇಕು, ಅದು ದೊಡ್ಡ ಶಕ್ತಿ ಇದೆ. ಲಿಂಗದ ಪ್ರಕಾಶ, ಲಿಂಗದ ಜ್ಞಾನ. ನೀ ಯಾಕೆ ಸಾಧ್ಯ ಲಿಂಗ ಅಂತ ಲಿಂಗ ಕಟ್ಟಿ ಕೇಳ್ತಿದ್ದೆ ಅವಾಗ. ಮುಂದೆ ಲಿಂಗ ಕಟ್ಟಿ ಎಷ್ಟು ಜ್ಞಾನ ಬಂತು ಒಂದು ಹನುಮಂತನಿಗೆ. ವೀರಭದ್ರ ಲಿಂಗ ಧಾರಣ ಮಾಡಿದ, ಲಿಂಗ ಧಾರಣ ಮಾಡಿ ಕೊಳ್ಳ ಕಟ್ಟಿಕೊಂಡ ಅವ್ರಿಗೆ ಎಷ್ಟು ಜ್ಞಾನ ಬಂತಂದ್ರ ಮೈತುಂಬ ರೋ ಕೂದ, ಮೈತುಂಬ ಕೂದ ರೋಮ ರೋಮಕ್ಕೆ ಲಿಂಗ ಜ್ಞಾನ ಬಂತಂತ ಅವ್ರಿಗೆ. ಯಾರಿಗೆ? ಹನುಮಂತನಿಗೆ ಅಷ್ಟು ಶಕ್ತಿ ಬಂತು. ಅದು ಯಾವ್ದ್ರಿಂದ? ವೀರಭದ್ರನ ಆಶೀರ್ವಾದದಿಂದ. ನಮ್ಮ ಮಂದಿ ಯಾವ್ದು ಲಿಂಗ ಕೊಳ ಲಿಂಗ ಲಿಂಗ ಹಂಗ ಮಾಡ್ಬೇಡ್ರಿ ಯವ್ವ. ನಿಮ್ಮದೇ ಶಕ್ತಿ ತಕ್ಕ ಜಗತ್ತಿನ ಶಕ್ತಿ ಅದ ನೀವು. ನೀವು ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡಿದ್ರೆ ನಿಮ್ಮ ಮನೆ ನಿಮ್ಮ ಗಂಡ ಅವರು ಪೂಜೆ ಮಾಡ್ತಾರೆ. ಅದಕ್ಕೆ ನೀವು ಒಂದ್ ದಿವ್ಸ ಪುರಾಣಕ್ಕೆ ಬಂದ್ರೆ ಆಗೋದಂತೆ, ದಿವಸ ಬರ್ಬೇಕು, ನಿತ್ಯ ಬರ್ಬೇಕು, ನಿತ್ಯ ಲಿಂಗ ಪೂಜೆ ಮಾಡ್ಬೇಕು, ನಿತ್ಯ ಅರ್ಜುನ ದರ್ಶನಕ್ಕೆ ಬರ್ಬೇಕು ಅಂದ ನಮ್ಮ ಜೀವನ ಮುಕ್ತಿ ಸೇರ್ತದೆ ನಮಗೆಲ್ಲ. ಒಬ್ಬ ಹೆಣ್ಮಕ್ಳು ದಿವಸ ಪುರಾಣಕ್ಕೆ ಬರ್ತಿದ್ರು, ದಿವಸ ಪುರಾಣ ಬರ್ತಿದ್ರು. ಗಂಡ ನಾಲ್ಕು ಗಂಟೆಗೆ ಎದ್ದು ಹೋಗಿ ರಾತ್ರಿ ಒಂಬತ್ತು ಮನೆಗೆ ಬರ್ತಿದ್ದವ. ಹಿಂಗ ಮಾಡಿ ಭಾಳ ಗೊತ್ತು ಅಂತ ಹೆಣ್ಮಗಳಾಕಿ ದಿವಸ ನನ್ನ ಗಂಡ ಒಂದು ದಿವಸ ಪುರಾಣ ಕೇಳ್ಬೇಕು ಅಂತ ಆಕಿದ ಆಸೆ, ಆಕಿದ ಆಸೆ ಹೇಳಿದ್ರು. ಈ ಪುರಾಣ ಹೋಗತ್ತ ನೀನ ನೀನೋ ಪುರಾಣ ಕೇಳ್ತಿದ್ದವ. ಒಂದ್ ದಿವ್ಸ ಗಟ್ ನೀವು ಪುರಾಣಕ್ಕೆ ಹೋಗದೆ ಇದ್ರ ನಾನು ಅಡಿಗೆನ ಮಾಡಾಗಿಲ್ಲ, ಏನು ಮಾಡಿ ಗಪ್ ಅಂತ ಮಕ್ಕೊಂಡ್ಬಿಡ್ತಾರೆ. ಅಯ್ಯಯ್ಯ ಅಂದವ ಗಂಡ.
ಆತ ಕೈಗೆ ಹೆಂಡತಿ ಗದ್ದಿ ಬಂದ, ಅಲ್ಲಿ ಬಾಗದ ಬಂದ ಇವನ್ ಕತೆ ಹೇಳ್ಕತ್ತಿದ್ರು. ತಮ್ಮ ಕತೆ ಹೇಳ್ತಿದ್ರು ಶಾಸ್ತ್ರಿ, ತಮ್ಮ ಕತೆ ತಮ್ಮ ಕತೆ ಹೇಳ್ತಿದ್ರು. ಅವು ಬರ್ದಕ ಬಂದೇನಪ್ಪ ಬಾಂದ್ರು. ಅಯ್ಯಯ್ಯೋ ಅಂದಿವ. ನಿಂತ ನಿಂದಿರ್ತೆ ನಿಂದ್ರಂದ್ರು. ಅಲ್ಲೇ ಕುಂತ ಕುಂದ್ರತೆ ಕುಂದ್ರಂದ್ರು. ಮತ್ತೆ ಎದ್ದ ಎದ್ದ ಅಂದ್ರು. ಹೊಂಟೆ ಬಿಟ್ಟು ಹೋಗಿ ಹೋಗಂದ್ರು. ಮನೆಗೆ ಹೋಗಿ ನೀನು ಯಾವ ಪುರಾಣ ಬರ್ತೀನಪ್ಪ, ಕುಂದ್ರತೆ ಕುಂದ್ರು, ನಿಂತೆ ಎದಂಗ ಅಂತಂದ. ಇಷ್ಟು ಮಂದಿ ಒಮ್ಮೆ ನೋಡಿದ್ದೆ ಅಲ್ಲವ, ಇಷ್ಟು ಮಂದಿ ಒಮ್ಮೆ ನೋಡಿದ್ದೆಲ್ಲ. ಅದು ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗಿ ರಾತ್ರಿ ಒಂಬತ್ತಕ್ಕೆ ಇಷ್ಟು ಮಂದಿ ಯಾವಾಗ ಹೋಗ್ತವ. ಅವತ್ತು ಅವ್ರ ಮನೆಗೆ ಒಬ್ಬ ಕಾಲು ಕನ್ನ ಹಾಕಿಬಿಟ್ಟ. ಅವ್ರ ಮನೆ ಕನ್ನ ಹಾಕಿದ ಕಾಲ ಅವತ್ತ ಕನ್ನ ಹಾಕಿ ಒಳಗೆ ಬರ್ಬೇಕು ಅಂದ್ರಾಗನ ಬಡಬಡ್ಸಕತ್ತಿದ್ದ. ಇಷ್ಟು ಮಂದಿ ನೋಡಿದ್ರದ ಆಶ್ಚರ್ಯ ಆಗಿ ಬಡಬಡ್ಸಕತ್ತಿದ್ದವ. ಕಾಲು ಬಂದು ಕನ್ನ ಹಾಕಿ ಬರ್ಬೇಕು ಅಂದ್ರಾಗನ ಬಂದ್ರಪ್ಪ ಬರ್ರಿ ಅಂದವ, ಬಡಬಡ್ಸಕತ್ತಿದ್ದವ. ಯಪ್ಪ ಯಾರ ನಿಂದ್ರ ನಿಂದಿರ್ತೀರ ನಿಂದ್ರ ಅಂದವ. ಕುಂತ ಬಿಟ್ರಂತೆ, ಕುಂದಿರ್ತೀರ ಕುಂದ್ರ ಅಂದವ. ಯಪ್ಪ ಗಟ್ಟಿಗೆ ಯಾತ್ರ ಅಂತ ತಿಳ್ಕೊಂಡು ಎದ್ದ ಬಿಟ್ರವ್ರು. ಹೇಳಿದ್ರೆ ಹೇಳ್ರಿ ಅಂದವ. ಬ್ಯಾಡಪ್ಪ ಗಟ್ಟಿಗೆ ಯಾತ್ರ ಹೋಗಿ ಹೊಂಟಿ ಬಿಟ್ರ ಹೋಗಿಲ್ಲ ಹೋರಂದಿವ. ಒಂದ್ ದಿವ್ಸ ಪುರಾಣಕ್ಕೆ ಬಂದ್ರ ಆ ಮನೆ ಕಾಲವಾಗ ನಿಂತು ಇಷ್ಟು ಕೆಟ್ಟ ರಾಷ್ಟ್ರ ಕೆಟ್ಟಂತ. ಅದ್ರ ದಿವಸ ಪುರಾಣಕ್ಕೆ ಬಂದ್ರ ವೀರಭದ್ರ ಜಾತ್ರೆ ಒಳಗೆ ವೀರಭದ್ರ ದರ್ಶನ ಮಾಡ್ಕೊಂಡು ನಮ್ಗೆ ಎಷ್ಟು ಫಲ ಬರ್ತದ ಅಂತ. ಅದಕ್ಕೆ ಅಂತ ದೃಷ್ಟಿಯಿಂದ ನಮ್ಮ ಶಾಸ್ತ್ರಿಗಳು ಭಾಳ ಚೆನ್ನಾಗಿ ಭಾಳ ಅದ್ಭುತ ಪುರಾಣ ಹೇಳ್ತಾರೆ. ನಮ್ಮ ಶಾಸ್ತ್ರಿಗಳು ಅದ್ಭುತವಾಗಿ ಹಾಡ್ತಾರೆ, ಭಾಳ ಚೆನ್ನಾಗಿ. ನಮಗಂತೂ ನೋಡಪ್ಪ ಇವತ್ತು ಭಾಳ ಸಂತೋಷ ಆಗಿತ್ತು ನಮ್ಗೆಲ್ಲ, ಅತಿ ಸಂತೋಷ ಆಗೈತಿ. ಅದಕ್ಕೆ ಪ್ರತಿ ವರ್ಷ ಈ ವರ್ಷ ಕೂಡ ಭಾಳ ಚೆನ್ನಾಗಿ ನಾನು ತಾಟ ತಾನು ಮಾತಾಡ್ಬೇಕಂತ ಮಾಡಿದ್ದೆ. ಎಲ್ಲಿ ನಿರ್ಲಕ್ಷ್ಯದ ಆ ಕಡೆ. ಅದಕ್ಕೆ ಬಹಳ ಸಮಯ ಬಂದ ಬಹಳ ಮಾತನಾಡಬಾರ್ದು. ಸಮಯ ಪ್ರತಿ ಬೇಕು ನಮಗೆಲ್ಲ, ಸಮಯ ಪ್ರತಿ ಬೇಕು ನಮಗೆಲ್ಲ. ಒಬ್ಬ ನಾಟಕ ಕರ್ಸಿದ್ರು ಒಬ್ಬ ಮನುಷ್ಯನ, ಯಾರನ್ನ ಕಾಲೇಜ್ ಲೆಕ್ಚರ್ನ, ಕಾಲೇಜ್ ಲೆಕ್ಚರವ ನಾಲ್ಕ ಬಟ್ಟೆ ಇಷ್ಟದ ಬರ್ಕೊ ಹೋಗಿದ್ದವ ಕಾಲೇಜ್ ಲೆಕ್ಚರ್. ನಾಟಕದಾಗ ನಾಟಕ ಉದ್ಘಾಟನೆಗೆ ಚಲೋ ಮಾಡಿದ. ಒಂದು ಐದು ರೋಜ್ ಹಾಕಿ ಹೊಡ್ತಾರೆ ನಾಟಕದೊಳಗೆ. ಚಲೋ ಮಾಡಿದ. ಅರ್ಧ ಗಂಟೆ ಆಯ್ತು, ಒಂದು ಗಂಟೆ ಆಯ್ತು, ಒಂದೂವರೆ ತಾಸು, ಎರಡು ತಾಸು, ಎರಡೂವರೆ ತಾಸು, ಮೂರು ತಾಸು ನಾಟಕ ಮಾಡಿದ. ಯಾವಾಗ ಒಬ್ಬ ಎಡವಟ್ಟಿದ್ದ ನಮ್ಮ ಗೌಡಪ್ಪ ಅಂತ ಎಡವಟ್ಟ ಒಬ್ಬ ನಿಷ್ಠಾವಂತ ಎಡವಟ್ಟ, ಅದಕ್ಕೆ ಅವನೇ ಇದ್ದ ವ್ಯವಸ್ಥಾಪಕ. ದೂರ ಬಂಡೆ ಕುಂತಿದ್ದವ, ಒಂದು ಬಂಡಿ ಗುಟ್ಟನ ಮುರ್ಕೊಂಬಂದವ. ಮುರ್ಕೊಂಡು ಭಾಷಣ ಮಾಡ್ತಿದ್ದಲ್ಲ, ಮುಂದೆ ಆ ಕಡೆ ಈ ಕಡೆ ಅಡ್ಡಾಡಕತ್ತಿದ್ದ, ಆ ಕಡೆ ಅಡ್ಡಾಡ್ತಿದ್ದ. ಅವ ಯಾಕ್ರಿ ಅಡ್ಡಾಗ ಬಂಡಿ ಬಿಟ್ಟು ಹಿಡ್ಕೊಂಬಂದ್ರಿ ಅಂದವ. ನಿಮಗ ನಿಮಗಲ್ಲ, ಮತ್ತೆ ಅಡ್ಡ ಬಂಡಿ ಬಂಡಿ ಕೂಡ ತೊಗೊಂಬಂದ್ರಿ ನಿಮಗಲ್ಲ, ಮತ್ತೆ ಯಾರಿಗೆ? ನಿಮ್ಮನ್ನ ಕರ್ಕೊಂಬಂದು ಸೋಲವಾಗಿ ಅವ್ನು ಹುಡ್ಕೋದಕ್ಕೆ ಕೇಳಿದ್ರು. ಅದಕ್ಕೆ ಸಮಯ ಪ್ರತಿ ಬೇಕು ನಮಗೆಲ್ಲ. ನಿಮ್ಮ ಲಕ್ಷ ಎಲ್ಲ ಆ ಕಡೆ ಐತಿ, ಎಲ್ಲ ಕಡೆ ಐತಿ, ಯಾವಾಗ ಎಲ್ಲ ಕಾಲ ಸಮೀಪ ಪ್ರತಿ ಬೇಕು ನಮಗೆಲ್ಲ. ಈ ಗವಾಯಿಗಳು ಹಾಡ್ತಾರ, ಹಾಡ್ಕೊಂಡು ಒಂದು ಎರಡು ತಾಸು ಗಂಟೆ ಹಾಡಿದ್ ಹೆಂಗ ಹೆಂಗಂತ ಅವ್ರು ಎರಡು ತಾಸು ಪುರಾಣ ಹೋಯ್ತು. ಅವಾಗ ಹಿಂಗ ಒಬ್ಬ ಇದ್ದ ಗವಾಯಿ, ಅವ್ರ ಮನೆಗೆ ಒಬ್ಬ ಇದ್ದ ಮುಗ್ದಿದ್ದ. ಅವ ಸಂಗೀತ ಕಲ್ಕೊಂತ ಅಲ್ಲೇ ಇದ್ದ ಅವ್ರ ಮನ್ಯಾಗ. ಅಕಸ್ಮಾತ್ ಆ ಮಾಸ್ತರ ಸಂಗೀತ ಮಾಸ್ತರ್ ಊರ್ ಬಿಟ್ಟು ಮನೆ ಬಿಟ್ಟಿದ್ದ ಆ ಕಡೆ. ಅಕಸ್ಮಾತ್ ಮನೆ ಊರ್ ಬಿಟ್ಟು ಆ ಕಡೆ ಮನೆ ಮನೆ ಬೆಂಕಿ ಹತ್ತದು. ಆ ಬೆಂಕಿ ಹತ್ತಾಗ ಮನೆಗೆ ಕ- ಕಲ್ಕೊಂತಿದ್ದ ಸಂಗೀತ ಕಲ್ಕೊಂತ ಹುಡುಗ, ಮುಗ್ಧ ಹುಡುಗ, ಮಬ್ಬು ಮುಗ್ಧ ಬ- ಹೋಗಿ ಬಂದು ಮಾಸ್ತರ್ ಹೇಳ್ದವ. ಆ ಮಾಸ್ತರ್ ಪದ್ಧತಿ ಹೇಗಿತ್ತ, ಸಂಗೀತ ಮಾಸ್ತರ್ ಪದ್ಧತಿ. ನಾನು ಸಾಲಾಗ ಹುಡುಗರು ಹೇಳ್ತಿದ್ದವ, ನಾನು ಏನಾರು ಕೇಳ್ಬೇಕಾದ್ರೆ ಸಾರ ಅಂತ ಕೇಳ್ಬೇಕು, ಸಾರ ಅಂತ ರಾಗ ಹಾಕಿ ಕೇಳ್ಬೇಕು. ಹಂಗ ಪಟ್ಟ ಬಿಡ್ತಿದ್ ಮಾಸ್ತರ. ಆಟ ಸಂಗೀತ ಹುಡ್ತಾವ ಈ ಮಾಸ್ತರ್ಗೆ. ಹೀಗಾಗಿ ಹೋಗ ಬಂದು ಬಂದ ಬಂದು ಓಡ್ ಬಂದ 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 ಬಂದ್ ಕೂಡ ಹೇಳ್ಬೇಕಂದವ, ಯಪ್ಪ ಹಂಗ ಹೇಳಿ ಮಾಸ್ತರ್ ಬಿಡ್ತಾರಂದವ, ಹಂಗ ಹೇಳಿ ಮಾಸ್ತರ್ ಬಿಡ್ತಾರಂದವ. ಏ ಚಲೋ ಮಾಡಿ ಸಂಗೀತವ. ಆ ಮ, ಆ, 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 ಹಂಗ ಆ, ಆ, ಆ,
ಆ
ಆ, ಆ, ಅಲ್ಲಿ ಬೆಂಕಿ ಹತ್ತಿತ್ತು ಹಾಡಕತ್ತಿ ಮಗ ಇವ. ಅಲ್ಲಿ ಮನೆ ಬೆಂಕಿ ಹಾಡಕತ್ತೀನಿ. ಗುರುಗಳೇ ಗುರುಗಳೇ ಗುರುಗಳೇ, ಆ ಆ, ಗುರುಗಳೇ ಗುರುಗಳೇ, ನಿಮ್ಮ ಮನೆಗೆ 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 ನಿಮ್ಮ ಮನೆಗೆ
ನಿಮ್ಮ ಮನೆಗೆ,
ಆ
ನಿಮ್ಮ
ಆ
ನಿಮ್ಮ
ಆ
ಮನೆ,
ಆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಆ
ನಿಮ್ಮ ಮನೆಗೆ ಆ
ಆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ಮುಂದೇನು ಹೇಳವಲ್ಲ ಹೇಳವಲ್ಲ ಮುಂದೇನು ಹೇಳವಲ್ಲ. ತಾಸು ಗಟ್ಟಲೆ ಹಾಡ್ದ. ಅಲ್ಲಿ ಮನೆ ಬೆಂಕಿ ಹತ್ತಿದ ಮಗ ತಾಸು ಗಟ್ಟಲೆ ಹಾಡಿದವ. ಸಮಯ ಪ್ರತಿ ಬೇಕಂತ ಹಾಡ್ದ ಹಾಡ್ದ ಹಾಡ್ದ. ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆ ನಿಮ್ಮ ಮನೆಗೆ ಬೆಂಕಿ ಹತ್ತಿದೆ ಅಂದ್ರು. ಮಾತ ಕಪ್ಪ ಗಟ್ಟಿ ಮಾಡ್ಬಿಡ್ರು ಬೇಷ. ಲೇ ಕಾಲು ಬಟ್ಟಿ ಮಗನ ಮನೆ ಬೆಂಕಿ ಹತ್ತಾಗ ಹಾಡುತ್ತೆ ನನ್ನ ಅವೇ ಕುಂದೆ ಮಗನ ಮನೆ ಬೆಂಕಿ ಬೇಷ್ ಹಿಂಗ್ ಮಾಡ್ಕೊಂಡು ಬರೋ ಗೋ ಮಗನ ಅಂದ. ತಪ್ಪಾದ ಗುರುಗಳಿಂದ ಮಗ ಮಾಡ್ತಾನೆ ಹಂಗ ಮಾಡ್ತಾನೆ. ಒಂದು ಕಾಲಕ್ಕೆ ಮಾಸ್ತರ್ ಬಂದಿಗೆ ಮಕ್ಕಳು ಬಾಳ ಸಾಲಿ ಕಲ್ಸುದು ಮಕ್ಕಳು ಹೇಳಿದ್ರು. ಆ ಸಂಗೀತ ಮಾಸ್ತರ್ಗ ಹದಿನೈದು ಬರೀ ಹೆಣ್ಣೆ ಇದ್ವು, ಹದಿನೈದು ಬರೀ ಹೆಣ್ಣಿದ್ವ, ಹದಿನಾರು ಗಂಡು ಹಿಡಿದ ಹೆಣ್ಮಗಳು. ಮತ್ತೆ ಇದ ಪುಣ್ಯಾತ್ಮ ಕಳಿಸಿ ಹೋಗಪ್ಪ ಮಾಸ್ತರ್ ಸುದ್ದಿ ಮಾತು ಕಳಿಸಿದ ಇದ ಪುಣ್ಯಾತ್ಮನ. ಮಾಸ್ತರ್ ಹೇಳಿದ್ರು, ನಮ್ಮ ಮನ್ಯಾಗ ಏನಾರ ಆದ್ರೆ ಮಗನಿಗೆ ಹೇಳ್ಕೊತ ಹೋಗ್ತಂತ ಹೇಳಿದ್ರು. ಹದಿನೈದು ಹೆಣ್ಣಿನ ಮೇಲೆ ಒಂದು ಹದಿನೈದು ಹತ್ತು ಗಂಟು ಹುಟ್ಟೈತಿ. ಬಂದ ಮಾಸ್ತರ್ ನಮ್ಮ ಮನೆಗೆ ಹಿಂಗೆ ಮಾಡ್ಕೊಂಡು ಬಾಯ್ತ ಬೇಷ್ ಹೋಗ್ಬೋದು ಹೋಗ್ಬೋದು ಏನ್ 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 ಏನಂದ ನಿಮ್ ಗಂಟು ಹುಟ್ಟೈತಿ ನಿಮ್ ಗಂಟು ಹುಟ್ಟೈತಿ ಅಂತ ಹೇಳಿದ. ಎಂತ ಜೋಡಾದು ಪುಣ್ಯಾತ್ಮ ನಮ್ಗಂದವ, ನೀ ಎಂಥ ಜೋಡಾದ್ ನಮ್ಗಂದವ. ಲೇ ಹದಿನೈದು ಹೆಣ್ಣಿಗೆ ಒಂದು ಗಂಟು ಹುಟ್ಟೈತಿ ಮರಾಯ, ಲೇ ಒಂದು ಬಂಡಿ ತಗೋ ಮಗನ, ಒಂದು ಟಾಕಿ ಇಟ್ಕೋಬೇಕು ನೀರ್ನ, ಒಂದು ಕ್ವಿಂಟಲ್ ಬೇರೆ ಹಂಚ್ಕೊಂಡು ಬರೋ ಮಗನ ಅಂದ. ಗುರುಗಳು ತಪ್ಪಾತ್ರೆ ಹಂಗ ಮಾಡ್ತೀನಿ ಅಂದ, ತಪ್ಪಾತ್ರೆ ಹಂಗ ಮಾಡ್ತೀನಿ ಅಂದ. ಹೋದ್ ಕೆಲವು ದಿವಸ ಮನೆ ಮುದುಕಿ ತೊಂಬತ್ತು ವರ್ಷ ಮುದುಕದ ಅವರವ್ವ ವಟಕ್ಕಂತದ. ಅದು ಮುದುಕಿ ವಟಕ್ಕಂತ ಮಗ ಒಂದು ಬಂಡಿ ತಗೊಂಡ, ಒಂದು ಟಾಕಿ ನೀರು ಹೇಳ್ಕೊಂಡ, ಒಂದು ಕ್ವಿಂಟಲ್ ಪೆಜ ತಗೊಂಡ, ಹಂಚ್ಕೊಂತ ಬರ್ತಿದ್ದ. ಇವ ಸಾಲಿ ಬಿಟ್ಟದ್ದು ಮಾತ್ರ ಹೊಂಟದ ಮನೆಗೆ. ಮತ್ತೆ ನಮ್ಮ ಸಂತೋಷ ಬರ ಮಾತು ನೀವು ಸತ್ತ ನಿಮ್ಮ ಸತ್ತ. ಹೊತ್ತಿ ಒದಗದ ಮಾತು ಹತ್ತು ಸಾವಿರ ವ್ಯರ್ಥ, ಕತ್ತೆಗೂ ಗೆದರೆ ಫಲ ಉಂಟು, ಬರಿ ಮಾತು ಕತ್ತೆಗೂ ಕಷ್ಟ ಸರ್ವಜ್ಞ. ಅದಕ್ಕೆ ನಮಗೂ ಸಮರ್ಪಣೆ ಬೇಕು. ಹಿಂಗಾಗಿ ಹೇಗೆ ಮಾಡ್ತೀವಿ ಅಂದ್ರೆ ಅದು ಊಟ ಮಾಡೋರು ಯಾರು, ಅದ ಅದು ಊಟ ಮಾಡೋರು ಅಂತ. ಮನಸ್ಸೆಲ್ಲ ಮನಸ್ಸೆಲ್ಲ ಕಣ್ಣೆಲ್ಲ ಪೂಜೆ ಎನಿವುದು, ನಿನಗೆ ನೈವೇದ್ಯವೆಂದೆಲ್ಲ ತಾವೇ ತಿನ್ನುವರು. ಒಮ್ಮೆ ಬಂದು ರುಚಿಯಾದರು ನೋಡು, ಆಗ ಗುಡಿಯಿಂದ ನಿನ್ನನ್ನೇ ಹೊರಗೆ ತಳ್ಳುವರು. ಅಯ್ಯೋ ಪಾಪ, ಶಿವನೇ ಕಲ್ಲಾದೆ ಏಕೆಂದು ಬಲ್ಲೆ. ದೇವರು ಉಣ್ಣಗಿಲ್ಲ. ದೇವರು ನಮ್ಮನ್ನು ಏನ್ ಬೇಕು? ಭಕ್ತಿ ಉಣ್ಣಬೇಕು ಹೊರತು ಬೆಳ್ಳಿ ಬಂಗಾರ ದುಡ್ಡು ಅಲ್ಲೇ ಇಟ್ಟಿರಿ ಖಾಲಿ ಪೆಟ್ಟಿಗೆನ ಯಾರು ಬರ್ತಾರೆ ಹಾಕ್ತಾರೆ. ಇರ್ಬತ್ತೇವ್ರು ಒಮ್ಮೆ ಆದ್ರೆ ತೊಗೊಂಡು ಅದು ಇರ್ಬತ್ತೇವ್ರು, ಆ ರೊಕ್ಕ ತೊಗೊಂಡು ಅದು ಇರ್ಬತ್ತೇವ್ರು.
ಇಷ್ಟೆಲ್ಲ ಮಾಡ್ತಿರಲ್ಲ, ನಮಗ ದೇವ್ರು ನಮಗೆ ಏನ್ ಬೇಕಪ್ಪ? ಪರಿಶುದ್ಧ ಭಕ್ತಿ ಒಂದ ಬೇಕು, ಒಂದ ಬೇಕು, ಬೇರೆ ಏನು ಬೇಕಾಗಿಲ್ಲ. ದೇವರಿಗೆ ಬೆಳ್ಳಿ ಬಂಗಾರ ದುಡ್ಡು ಭೂಮಿ ಏನು ಬೇಕಾಗಿಲ್ಲ. ನಮ್ಮದು ಬೇಕಾಗಿರ್ತಕ್ಕಂಥದ್ದು ಲಿಂಗ ಲಿಂಗ ಕಟ್ರಿ, ಬರಾಬರ್ ಸಂಧಾನ ಮಾಡ್ರಿ, ಮುಸ್ಲಿಮರ್ ನಮಾಜ್ ಮಾಡ್ರಿ, ಇಷ್ಟು ಮಾಡಿಬಿಟ್ರಿ ವೀರಭದ್ರ ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಅದು ಬೇಕು ನಮಗೆ. ನಮಗೆ ವಿಶ್ವಾಸ ಬೇಕು. ವಿಶ್ವಾಸ ಅಂತ ದೇವರಲ್ಲೇ ಇರ್ತಾನೆ. ನಾವು ಬರುನೆತ್ತರು ಬರಿದೆ ಕರೆವರು ಅದು ನಂಬಲರಿಯಲಿ ಲೋಕದ ಮನುಜರು, ನಂಬಲರಿಯಲಿ ಲೋಕದ ಮನುಜರು, ನಂಬಿನಚ್ಚಿ ಕರೆದೊಡೆ ಓಯನನೆ ಶಿವನು, ನಂಬರು ನೆತ್ತರು ಬರಿದೆ ಕರೆವರು. ಹದ ನಂಬದೆ ನೆತ್ತರೆ ಬರಿದೆ ಕರೆವರ. ಆ ನಂಬರು ನೆತ್ತರು ಬರಿದೆ ಕರೆವರು, ನಂಬಲರಿಯಲಿ ಲೋಕದ ಮನುಜರು, ನಂಬಲರಿಯಲಿ ಲೋಕದ ಮನುಜರು, ನಂಬಿನಚ್ಚಿ ಕರೆದೊಡೆ ಓಯನ್ನ
ಎಂಬನೇ ಶಿವನು ನಂಬಿ ನೆತ್ತಿ ಕರೆದರೆ ಓ ಎಂಬನೇ ಶಿವನು
ನಂಬರು ನೆತ್ತರು ಬರಿದೆ ಕರೆ, ನಂಬದೆ ನೆತ್ತದೆ ಬರಿದೆ ಕರೆವರ.
ಬರಿದೆ ಕರೆವರು.
ಆ ನಂಬದೆ ನೆತ್ತದೆ ಬರಿದೆ ಕರೆವರ, ಕೊಮ್ಮೆ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ. ನಂಬರು ನೆತ್ತರು, ನಂಬರು ನೆತ್ತರು ಬರಿದೆ. ನಂಬಿನ ಕರೆದ್ರ ದೇವರಲ್ಲೇ ಇರ್ತಾನ. ಧೂಪಿನ ದೀಪದ ಬರ್ತಾರೆ ಗುಡಿಗೆ, ಹೊರಗ ಚಾಪದ ಹಾಕ್ತಾರೆ ಮನೆಗೆ. ಹೀಗಾಗಬಾರ್ದು. ಸಾಕು, ಟೈಮ್ ಭಾಳ ಆಗಿದೆ. ವೀರಭದ್ರ ಲೀಲೆ ನಮ್ಮ ಶಾಸ್ತ್ರಿಗಳು ಹೇಳ್ಯಾರ, ಚೆನ್ನಾಗಿ ಗವಗಳು ಹೇಳ್ಯಾರ, ಚೆನ್ನಾಗಿ ಗಡ್ಡ ಬಿಟ್ಟು ತವದ ಬೀಚ್ ಮಾಡ್ತಾನೆ ನಮ್ಮ ದೊಡ್ಡ ಗಡ್ಡ ಬಿಟ್ಟ ಪುಣ್ಯಾತ್ಮ. ಇವರ ಪದ್ಧತಿ ಗಡ್ಡ ಬಿಟ್ಟು ತವದ ಮಾಡ್ತಾರೆ. ನಳಪಾಕ್ ಮಾಡ್ತಕ್ಕಂಥ ಜನರು ಸಾಧಕ್ಷಣೆ ಅದರಲ್ಲಿ ಏನ್ ಪ್ರಸಾದ ಬಂದೈತಿ, ಏನ್ ಅಡಿಗೆ, ಛೇ ಛೇ ಛೇ. ಈ ಸುತ್ತಮುತ್ತ ಒಳಗ ಇಷ್ಟು ಜನವೇನ ಈ ತರ ಪ್ರಸಾದವನ್ನ ಈ ಬುದ್ಧಿ ಕಟ್ಟಿ ನೋಡೇ ಇಲ್ಲ ನಾನು. ಇವತ್ತು ನೋಡಿದ್ದು ಇದೇ ಕರಿಮುಡಿ ಒಳಗೆ. ಕರಿಮುಡಿ ಎಷ್ಟು ಭಕ್ತಿ ಊರಿದು, ಕರಮುಗಿದ ಒಳಗ ಕೈ ಮುಗಿದ ಒಳಗ ಬಾ, ಇಂಥ ಊರೈತಿ. ಭಾಳ ಸಂತೋಷಪ್ಪ, ನಾನು ಭಾಳ ಸಂತೋಷ ಆಯ್ತು, ಭಾಳ ಖುಷಿ ಆಯ್ತು ನನಗೆಲ್ಲ. ವೀರಭದ್ರೇಶ ಯಾರ ಮಕ್ಕಳಿಲ್ಲ, ಯಾರ ಸಂಪತ್ತಿಲ್ಲ, ಯಾರು ಏನಿಲ್ಲ, ಎಲ್ಲವೂ ಕೊಟ್ಟು ಕಾಪಾಡಿ ಅಂತ ಮತ್ತೊಮ್ಮೆ ನಿಮ್ಗೆ ಶುಭ ಹಾರೈಸಿ. ಈ ಟೈಮ್ ಭಾಳ ಆಗಿದೆ, ನನಗೊಂದು ತಾಸು ಬೇಕು ಟೈಮ್ ಅದು ಮಾಡ್ತಿದ್ದು ಒಂದ್ ಕಡೆ, ಅದಕ್ಕಂತ ತಿಂದ ಟೈಮ್ ಭಾಳ ಆಗಿದೆ, ಸಮಯ ಭಾಳ ಆಗಿದೆ, ಪ್ರಸಾದ ಗೊತ್ತಾಗಿದೆ. ವೀರಭದ್ರೇಶ ಎಲ್ಲಾರಿ ಎಲ್ಲ ನೀವು ಮುಂದೆ ವೀರಭದ್ರೇಶ ಕುದುಕು ನಾಲ್ಕೈತೆ ಗುಡಿಯಾಗ. ಇವತ್ತು ಮುಂದೆ ಬಂದಾರ, ಇವತ್ತು ಬುದ್ಧಿ ಗಂಟಪ್ಪ, ಅಬಾ ಬಾ ಬಾ ಅಲ ಅಲ ಅಬಾ ಬಾ ಅಲ.
ವೀರಭದ್ರ ಒಳಗಡೆ ಖುಷಿ ಮಾಡ್ಕೊತಾರೆ. ಹಾ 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 ಬಹಳ ಸಂತೋಷಪ್ಪ. ವೀರಭದ್ರೇಶ ಎಲ್ಲಾರು ಎಲ್ಲ ಸಂಪತ್ತು ಕೊಡ್ಲಿ. ನಮ್ಮ ಊರು ಹಿರಿಯರು, ನಮ್ಮ ಗೌಡ್ರು ಪೌಡ್ರು ಎಲ್ಲಾರು, ಉಳ್ಳಾಗಡ್ಡಿಯವರು, ಗೌಡ್ರು ಎಲ್ಲಾರು ವಿಶೇಷವಾಗಿ ಬಂದು ಸನ್ಮಾನ ಉಳ್ಳಾಗಡ್ಡಿಯವರು. ಹಾಗಾಗಿ ನಮ್ಮ ಜನಗಳಿಗೆ ಒಳ್ಳೇದಾಗಲಿ, ಚಲೋ ಆಗಲಿ, ಶುಭವಾಗಲಿ, ಮಂಗಳವಾಗಲಿ. ವೀರಭದ್ರೇಶ ಎಲ್ಲಾರಿಗೆ ಎಲ್ಲ ಸಂಪತ್ತು ಕೊಟ್ಟು ಕಾಪಾಡಲಿ. ಮತ್ತೊಮ್ಮೆ ಶುಭನ ಹಾರೈಸಿ ನಾನು ಮಾಡ್ಕೊಡ್ತೀನಿ.